Dhruva Sarja gym trainer Prashanth ಮೇಲೆ ಹಲ್ಲೆ ಸಂಬಂಧಪಟ್ಟ ಹಾಗೆ ಧ್ರುವ ಸರ್ಜಾ ಸ್ಪಷ್ಟನೆ ಕೊಟ್ಟಿದ್ದಾರೆ. ವೈಯಕ್ತಿಕ ವಿಚಾರಕ್ಕೆ ಪ್ರಶಾಂತ್ ಮೇಲೆ ಹಲ್ಲೆ ಆಗಿದೆ. ಪ್ರಶಾಂತ್ ನಮ್ಮ ಹುಡುಗ, ಅವನ ಜೊತೆಗಿರ್ತೇನೆ. ಪ್ರಶಾಂತ್ ಮೇಲೆ ಮಚ್ಚಿನಿಂದ ಹಲ್ಲೆ ನಡೆಸಲಾಗಿದೆ. ಸದ್ಯ ಪ್ರಶಾಂತ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಟಿವಿ ನೈನ್ಗೆ ನಟ ಧ್ರುವ ಸರ್ಜಾ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಬಗ್ಗೆ ನಮ್ಮ ಮಾಲ್ತೇಶ್ ಜಗ್ಗೇನ್ ಪ್ರತಿನಿಧಿ ಮಾತನಾಡ್ತಿದ್ದಾರೆ, ಬನ್ನಿ ನೋಡೋಣ.
Actually is my friend, ಮುಂಚೆ ಟ್ರೈನ್ ಮಾಡ್ತಾಯಿದ್ರು ಫ್ರೆಂಡು. ಓಕೆ, ಎವ್ರಿಥಿಂಗ್ is ಆಯಿತು, ಸೆಕೆಂಡ್ರಿ. ಬಟ್ ಪ್ರೈಮರಿ ಏನು ಅಂದರೆ, ನೀವು ಹೇಳಿದ್ದೆಲ್ಲ ನಿಜಾನೇ, ನಮಗೂ ಲೇಟಾಗಿ ಗೊತ್ತಾಗಿದ್ದಿತ್ತು. ಆ್ಯಂಡ್ ಆಲ್ಸೋ ಇದರಿಂದ ಅವ್ರದ್ದೇನು ಪರ್ಸ್ನಲ್ ಇರುತ್ತೋ, ಸಿ ನಿಮ್ಮ ಬಗ್ಗೆ ಎಷ್ಟು ಬೇಕೋ ಅಷ್ಟೇ ಕೇಳಬೇಕು. ಅವ್ರವ್ರದ್ದು ಏನೇನು ಪರ್ಸ್ನಲ್ ಇರುತ್ತೋ ಅವ್ರನ್ನೇ ಕೇಳಬೇಕು. ಅವ್ರನ್ನ ಕೇಳಿದಾಗ ಮಾತ್ರ ನಮಗೆ ಗೊತ್ತಾಗೋದು. ಏನೇ ಆದ್ರೂ ಅವರು ನಮ್ಮ ಹುಡುಗನೇ, ಬಟ್ ಯಾರಿದ್ರೂ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಕಂಡುಹಿಡಿತೀವಿ ನಾವು. ಯಾವ ಥರ ಬೇಕಾದರೂ ಯೋಚನೆ ಮಾಡ್ಬೋದು ಇದನ್ನು, ಅಲ್ವಾ? ಯಾರು ಅಂತ ಗೊತ್ತಾಗೋವರೆಗೂ ನಾವು ಹೆಂಗೆ ಬೇಕಾದರೂ ಯೋಚನೆ ಮಾಡ್ಬೋದು. ಸೊ ಅವ್ರವ್ರ ದೃಷ್ಟಿಕೋನ ಅವರು, it is ಅದು their point of view. But ನನ್ನ point of view it's completely ಅವ್ರದ್ದೇನೋ personal. ಮೇಲ್ನೋಟಕ್ಕೆ it is ಪಕ್ಕ ಪ್ರೀ ಪ್ಲ್ಯಾಂಡ್ ಅಂತ ಅನ್ಸುತ್ತೆ. ಹೆಲ್ಮೆಟ್ ಹಾಕೊಂಡು ನಂಬರ್ ನಂಬರ್ ಪ್ಲೇಟ್ ಇಲ್ಲದೆ ಬಂದಿರೋದು ಅಂದಾಗ it is completely pre planned ಅಂತ ಒಂದು ಫೀಲು. ಅವ್ನು ಕೇಳಿದಾಗ ಏ ಏನೂ ಆಗಲ್ಲ ಬಾಗುರು, ಏನು ಏನಾಗತ್ತೆ ತಿರ್ಗಾ ನೋಡೋಣ ಅನ್ನಂಗೆ ಇದ್ದ ನಮ್ಮ ಹುಡ್ಗನು. ಸೊ ಇದೆಲ್ಲ ಏನಿಲ್ಲ, ಅದು ನಮಗೆ ಯಾರು ಅನ್ನೋದು ಗೊತ್ತಾಗಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ಇದೊಂದು ದೊಡ್ಡದು ಮಾಡಿದೆ ಬಿಟ್ಟರೆ ಇನ್ನೊಂದು ಸರಿ ಬರ್ತಾರಲ್ಲ, ಕಂಪ್ಲೀಟಾಗಿ ನಿಮಗೆ ಮಾಹಿತಿ ಸಿಗುತ್ತೆ.
ಇನ್ನು ನಿನ್ನೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಘಟನೆ ನಡೆದಿದೆ. ಈ ಬಗ್ಗೆ ಇಪ್ಪತ್ಮೂರು ವರ್ಷದ ಯುವಕ ದೂರು ಕೊಟ್ಟಿದ್ದಾರೆ ಅಂತ ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಜಗಸಾಲರ್ ಹೇಳಿದ್ದಾರೆ. ಬನ್ನಿ ಅವ್ರೇನು ಹೇಳಿದ್ರು ನೋಡೋಣ.
ನಿನ್ನೆ ಬನಶಂಕರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಬ್ಬ ಮೂವತ್ತೆರಡು ವರ್ಷದ ಯುವಕನ ಮೇಲೆ ಇಬ್ಬರು ಬೈಕ್ ಮೇಲೆ ಬಂದ ಅಪ ಅನ್ನೋನ್ ಪರ್ಸನ್ಸು ಹಲ್ಲೆ ಮಾಡಿ ಓ ಪರಾರಿಯಾಗಿರ್ತಾರೆ. ಆ ವ್ಯಕ್ತಿ ಯಾರಿಗೆ ಹಲ್ಲೆ ಆಗಿರ್ತದೆ ಅವರು ಸರಿಸುಮಾರು ಹತ್ತು ಹತ್ತುವರೆಗೆ ವಾಪಸ್ ಅವ್ರ ಮನೆಗೆ ಹೋಗೋ ದಾರಿಯಲ್ಲಿದ್ದಾಗ ಕೆ ಆರ್ ರಸ್ತೆಯಲ್ಲಿ ಈ ಘಟನೆ ನಡೆದಿರ್ತದೆ. ತನಿಖೆ ಒಂದು three nought seven I P ಸಿನಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ಪತ್ತೆ ಕಾರ್ಯದಲ್ಲಿ ನಮ್ಮ ಬನಶಂಕರಿ ತಂಡದವರು.